ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ನಡಿಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ನೀವು ಕಾಣ್ಲಕ್ಕ ಹನ್ನೆರಡು ಮೂವತ್ತು, ಒಂದು ಗಂಟೆನೂ ಇಲ್ಲ. ಈಗ ಬಲೆ ಬೀಸುಕೋಪ ರೆಡಿ ಆಯ್ತಾ ಎಲ್ಲಂದ್ರೆ ನಮ್ಮದೇ ಬೀಚ್. ನಾಲ್ಕು ಹೆಜ್ಜೆ ಹಾಕ್ರೆ ನಮ್ಮ ಬದಿ ಬೀಚ್ ಬರ್ತದೆ. ಸೊ ಈಗ ಅಲ್ಲಿ ಅಲ್ಲಿ ಫ್ರೆಂಡ್ ಮಿಥುನ್ ಬರ್ತಂದು ಹೇಳಿದ. ಈಗ ನಾನು ಮತ್ತು ತಮ್ಮ ಮೇಲಿಂದ ಹೋಯ್ಕಿ ಇದ್ರಿಗೆ ಅಂತೇಳಿ ಈ ತೆಳು ಬಲಿ ಕಣಿ, ಈ ತೆಳು ಬಲಿ ತಕೋರ್ ಮಾತ್ರ ಮೀನು ಸಿಗ್ತದೆ. ఎందుಕಂದ್ರೆ ಕಡ್ಲಿ ಪೀಸುಕ ತೋರ ಬಲಿ ತಪ್ಪುವಾರ ಒಂದು ಕಾಣಿ ಸಿಕ್ಕುದಿಲ್ಲ. ಅದಕ್ಕೋಸ್ಕರ ಈಗ ಹೊಟ್ಟೆ ರೆಡಿ ಹೋಪ ಎಂತೆಲ್ಲ ಮೀನು ಸಿಕ್ಕತ್ತ ಕಾಣಿ. ನಿನ್ನೆ ಹೋಗಿದ್ದೆ, ವೀಡಿಯೋ ಮಾಡ್ಕೋದಿಲ್ಲ, ಒಬ್ಬನೇ ಇನ್ನ, ಅದಕ್ಕೋಸ್ಕರ ಇವತ್ತೇ ಅಂತ ತಕಂಬ.
ಒಂದೇ ಪೆಟ್ಟಿಗೆ ಮೂರು ಹೊಳೆ ಬೈಗಿ, ಎರಡು ಖಂಡಿಗಿ.
ಎರಡು ಗಂಟೆಗಿತ್ತ ನಾಳೆ ಒಂದು ಅಪ್ಪ ಮಾಡೋ ಈಗ.
ಹಾ, ಖಂಡಿಗೆ ಕಾಣಲ್ಲ ಈಗ.
ಬ್ಯಾಟ್ರಿ ಬೇಡ ಈಗ, ವಿಡಿಯೋ ಮಾಡ್ತಿದ್ದೆ.
ಹ್ಮ್
ಕಂಟೆಂಟ್ ಇಲ್ಲ.
ನಮ್ ಜೊತೆ ಮಿಥುನ್ ಅವರು ಬಂದಿದ್ದಾರೆ. ಮಿಥುನ್ ಮಿಥುನ್ ಪಿಂಕ್ ಕಲರ್ ಟೊಪ್ಪಿ.
ಏ ಯಾರಿಗೆ ಹಾಕದ? ಕರಿಗೆ ಹಾಕದ ಮೀನು?
ಕರಿಗೆ ಇದೆಂತ ಕೊಡು ಇದು ರಕ್ಕಸ.
ಕರಿಗೆ ಅಲ್ಲ
ಹಾ, ಇಡೀ ಇಡೀ ಬಾಲಿ ರೌಂಡಿ ಬಿದ್ದಿತ್ತು, ಫುಲ್ ಹಾರಿ. ವಾ, ಇದು ಕಾಣ್ಲಕ್ ನೀವು ಈಗ ಕೊಯ್ ಎಷ್ಟು ಸೈಜ್ ದೊಡ್ಡದಿತ್ತು.
ಇದು ಐವತ್ತು ರೂಪಾಯಿ ಮೇಲೆ ಹೋಗ್ತದೆ.
ಹಾ, ಅದು ಸೋಪ್ ದೊಡ್ಡದಿತ್ತು ಕೂಡ.
ಅದು ಒಳ್ಳೇದು, ಎರಡು ಮಾತ್ರ ಒಳ್ಳೇದು.
ಸೈಜ್ ಬಲವಾದ ಪೆಟ್ಟ ಎಂತ ನಾ ದೊಡ್ಡ ಮೀನು ಯಾವ್ದೋ ಹೊಳಿತಿತ್ತ ಕಣ್ಣ, ಇಡೀ ಬಾಲಿ ಜಾಗ ಜಾಗ ಅಂತಿತ್ತನ.
ಎರಡಲ್ಲ ಮೂರು ಒಳ್ಳೆತ್ತ.
ಏ
ಮೇಲೆ ಮತ್ತೆ ಯಾವ್ದೋ ಒಂದ್ ಮಾಲ್ಗೀಲ್ ಅಂತ ಬಾ ಅಂತ ಕಂಡೆ. ಕಂಡ್ರೆ ಮಾಲ್ ಅಲ್ಲ,
ಹೊಳೆಯ ಬೈಗಿ.
ಹಳೆಯ ಬೈಗಿ, ಹಳೆ ಕಚ್ಚಿ ಬಿದಿ. ಫಸ್ಟ್ ಬಲೆಗೆ ಮೂರು. ಅಯ್ಯೋ, ಬರ್ಲಿ ಬರ್ಲಿ.
ಹ್ಮ್, ಸಾಕು.
ಸಾಕ ಸಾಕು. ಈ ಬೈಗಿ ಆಟ ನೋಡ್ಬೋದು ಎರಡು.
ಈಚೆ ಈಚೆ ತಗೋ, ಮೇಲ್ ಮೇಲ್ ತಗೋ, ಅಲ್ಲಿ ನೀರು ಬರ್ತದ.
ಎರಡು. ಒಂದಿಷ್ಟಪ್ಪ ಗಲಾಟೆ ಮಾಡ್ತಾನ.
ಬರ್ತದ ಬರ್ತದೆ.
ಎರಡು ಮೀನು ಅಲ್ಲಿ.
ಈಚೆ ಮೇಲ್ ತಗೋಬಾರ.
ಈಗ ಒಂದ ಎಂತ ಮೀನಿದೆ ಇದು? ಎಂತ ಮೀನನ್ನು ಗೊತ್ತಿಲ್ಲ. ಸೀಡಿ ಮೀನು ಕಾಣಂಗಿತ್ತು. ಆರು ಇಷ್ಟು ಆರ ನೀರು ಬರ್ತದೆ.
ಇದೆಲ್ಲ
ಅದೇ ಮೀನು
ಇದೆಲ್ಲ ಇತ್ತಲ್ಲ.
ಕಾಣ್ಲ ಈ ಸೈಡ್.
ಇದು ಎಂತ ಮೀನು ಅಂತ ಗೊತ್ತಿದ್ರೆ ಒಂದು ಕಮೆಂಟ್ ಆಯ್ತು. ಈಗ ಜೋರ್ ಗಾಡಿ ಮಳಿ ಎಲ್ಲ ಬರ್ತಿತ್ತು. ಗಾಳಿ ಜೋರಾಯ್ತು ಅಂತ ಬಿಸಿ ಬಿಸಿ ಸಾಕಾಯ್ತ. ನಿಮ್ಗೆ ಲಾಸ್ಟ್ ತೋಸ್ತೆ ಕಾಣಿ ಮತ್ತೆ ದೊಡ್ಡ ದೊಡ್ಡ ನೋಡಿ. ಇದು ಇವು ಒಬ್ಬರು ರೈನ್ ಕೋಟ್ ತಗೊಬಂದ ಮಾರ ಕಳ್ಳ. ಮೂರು ಕಾಲ ಐತಿ ಈಗ, ಹನ್ನೆರಡು ಹನ್ನೆರಡುವರೆ ಹಂಗ್ ಬಂದ. ಎರಡು ಬಾಲಿ ಇಲ್ಲಿ ಇತ್ಕಣಿ, ಅಲ್ಲೊಂದು ಬಾಲಿ, ಇಲ್ಲೊಂದು ಬಾಲಿ. ಏಯ್ ಜಾಸ್ತಿ ಗಟ್ಟಿ ಮಳಿ ಬಂದ್ರೆ ಬೇಕಾದ್ರೆ ಮನೆ ಹತ್ರ ಹೋಗಿಲ್ಲ ಒಳ್ಳೆ ಕೇಂದ್ರ ಇಲ್ಲಿ ಕಣಿ ಲೈಟ್ ಹೌಸ್ ಇಲ್ಲೇ ಮನೆ ಹತ್ರ ಒಳ್ಳೆ ಅಷ್ಟೇ ಸವಲತ್ತು.
ಮಳೆ ಪಾಪ ಬಪ್ಪ ಪಾಪ ಮೇಲಪ್ಪ ಅಲ್ಲ.
ಮೇಲೆ
ಹಾ, ತಗೊಂಡೋಪ್ಪ ಇದೆ.
ಈ ತಗೊಂಡೇ ಈಗ
ಹಾ, ಇಲ್ಲಿ ಮೇಲೆ ಇಡುವ, ದಂಡಿ ಮೇಲೆ ಇಡುವ ಬಲಿ ಚೀಲ ಮತ್ತೆ ತಗೊಂಡೋಪ್ಪ.
ಗಾಡಿ ಗಾಡಿ ಒಳ್ಳೆ ಈಗ ಮಳೆಗೆ ಇಲ್ಲಂದ್ರೆ ಸಾಯ್.
ಇಲ್ಲಿ
ಚಳಿ ಜಾಸ್ತಿ ಆಗ್ತದೆ, ಚಳಿ ಜಾಸ್ತಿ ಆಗ್ತದೆ. ಓಡಿ ಬಿಡು ಬಿಡು ಓಡಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಅಲ್ಲಿ ಅಲ್ಲಿ ಕಂಡು ಇಲ್ಲಿ ಹಿಂಗೆ ಬರ್ರ ಅಲ್ಲಿ ಕಂಡು ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಎಲ್ಲ ಇತ್ತು. ಓ ಲೈಕ್ ಕಂಡ್ರೆ ಹಾ ಇದು ಇಲ್ಲೇ ಬೆಚ್ಚು ಮಾರ. ಗಾಳಿ ಜೋರ, ಗಾಳಿ ಜೋರ, ಗಾಳಿ ಜೋರ ಆಯ್ತು, ಮಳೆ ಜೋರ ಆಯ್ತು. ಓಡು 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 ಓಡು. ಗಾಳಿ ಹೊತ್ತು ಕಾಣಿ ನೀವು. ನಾವು ಅಲ್ಲೇ ಇದ್ದೀರಿ ಈಗ ಸಮ ಆತೈತಿ. ಹೊಡಿಸ್ಕೊಂಡ್ ಗಾಳಿ ಮಳಿ.
ಒಳ್ಳೆ ಇಲ್ಲ ಈಗ.
ಅವು ಮಾರ,
ಯಾರು ಇದೇ ಹರಿಯುವಂತ ಮುಗೀತು.
ಅವು ಮಾರ ನೋಡ್ರಿ ಇಲ್ಲೇ ಇತ್ತ ಮನೆ ಹೂ ಇಲ್ಲ ಹಿಂಗಿತ್ತು ಮನೆ ಹೂ ಇಲ್ಲ ಇಲ್ಲೇ ಕಡ್ಲ ಶಿಸ್ತ. ಅಲ್ಲಿ ಸಾಸ್ತನಕ್ಕಿಂತ ಇದು ಬೆಸ್ಟ್. ಎಂದಕಂದ್ರೆ ಅಲ್ಲಿ ಸ್ವಲ್ಪ ದೂರ ಆಗ್ತದ. ಅಲ್ಲಿ ಹೋಗಿ ಮತ್ತೆ ಮೀನು ಎಂತ ಸಿಕ್ಕುದಿಲ್ಲ ಆಯ್ತು ಕೆಲವು ಟೈಮ್. ಯಬ್ಬ ಎಂತ ಕೂಡ ಮಾಡಿ ಈ ಗಾಳಿ ಮಳಿ ಯಾರು ಕೂಡ ಅಲ್ಲ. ಆ ಚಾಂಕಿ ಮೀನು ಬಪ್ಪು ಚಾನ್ಸಸ್ ಇತ್ತು. ಕಂಡೆ ಬಿಡು ಎಂತ. ಐದು ಗಂಟೆ ಆಗಿದೆ. ಮಳೆ ಬಂದು ಕೂಡ ಒಂದು ನಾಲ್ಕೈದು ಬೀಸ್ತೆ. ಒಂದು ಬಲೆಗೆ ಒಂದು ಸಿಕ್ತು, ಒಂದು ಬಲೆಗೆ ಎರಡು ಸಿಕ್ತು, ಅದಾರ ಕೂಡ ಒಂದು ಇಪ್ಪತ್ತು ಬಲೆ ಖಾಲಿ. ಇವನಿಗೊಂದು ಒಂದು ಸಿಕ್ತು. ಅಬ್ಬಾ ಲಾಸ್ಟಿಗೆ ಎಷ್ಟು ಮೀನು ಸಿಕ್ಕಿದೆ ಅಂತ ತೋರಿಸ್ತಾಳೆ ಇಬ್ಬರು ಒಟ್ಟು. ಏ, ಎಷ್ಟು ಮೀನು ಸಿಕ್ಕಿದೆ ಕಾಂಬೋ? ಇಲ್ಲಿ ಕೆಳಹಾಕು.
ಹಾಕ್ಬೇಡ ಮರ,
ಇಲ್ಲ
ನಿಂದು ಒಂದ್ ಬೇಕಾದ್ರೆ ನನ್ನ ನನ್ ನೀನ್ ಹಾಕ್ಬೇಡ.
ಹಾಂ ಏ ಇವನು ಎಂತ ಗೊತ್ತ ಕಣ್ಣು ಬೀಳತ್ತಂದ ಹೋಳಿ ಪರಬ್ ಕ ಇದೇ ಆಯ್ತು. ಕಣ್ಣು ಬೀಳತ್ತು ಮಣ್ಣು ಬೀಳತ್ತ ಅಂಬುದು. ನಮ್ದು ಕಣ್ಣು ಬಿದ್ರೆ ಬೀಳಲಿ, ಎಂತ ಬಿದ್ರೆ ಬೀಳಲಿ. ನಾನು ನಿನ್ನೆ ಹಿಡ್ದೆ, ಮೊನ್ನೆ ಹಿಡ್ದೆ, ಎಲ್ಲ ದಿನ ಹಿಡ್ದೆ. ನಾ ದಿನ ವೀಡಿಯೋ ಹಾಕ್ತೆ, ದಿನ ಇದಾಗ್ತೆ. ನಂಗೆ ಎಂತ ಕಣ್ಣು ಬಿಡುದಿಲ್ಲ ಹಂಗಾರೆ? ನಮ್ಗೆ ಎಂತ ದೇವ್ರಿಲ್ಲ? ಎಷ್ಟೇ ಕಣ್ಣು ಬಿದ್ದರೂ ದೇವ್ರು ಇದ್ರೆ ಸೈ ನಾವು.
ಫೋನ್ ಮಾಡೋಕ್ಕಾದ್ರೆ ಗ್ರೂಪಾಗಂತೂ ಒಂದು ಮೀನು ತಗೊಂತಿಲ್ಲ. ಅಂದರೆ ಈಗ ಯಾವ್ದ ಅಲ್ಲಿ ಮಲ್ಪೆಗೆಲ್ಲ ಮೀನು ಹಿಡೋಕೆಲ್ಲ ಹೋತಿತ್ತಲ್ಲ, ಅದಕ್ಕೋಸ್ಕರ ಅಲ್ಲೆಲ್ಲ ಮೀನು ಇಪ್ಪತ್ತಿಗೆಲ್ಲ ಇಲ್ಲಿ ತಗೊಂಬತ್ತಿಲ್ಲ. ಇಲ್ಲ ಮಲ್ಪೆಗೆಲ್ಲ ಹೋದ್ರೆ ಈಗ ಫ್ರೆಶ್ ಮೀನೆಲ್ಲ ಬೈ ಸಿಕ್ಕತ್ತಲ್ಲ. ಸೊ ನಮ್ಗೆ ಎಷ್ಟು ಮೀನು ಸಿಕ್ಕಿದೆ ಅಂತ ತೋರ್ಸೋಣ. ಬಟ್ ಹೊಳಿ ಬೈಗೆ ಮಾತ್ರ ಕೆಲವುದೆಲ್ಲ ಸೊಯ್ತು ಅನ್ಕೊಂಡಿತ್ತು, ಸೊಯ್ತು ದೊಡ್ಡ ದೊಡ್ಡ ಹೊಳಿ ಬಾಯಿ. ಏ ನಿಂದು ಹೊಳಿ ಬಾಯಿ ಎಷ್ಟು ಸಿಕ್ಕಿತ್ತು ಅಂತ ತೋರ್ಸ
ಹಾ ಎಂತ ಓಸಿಗೆ ಅಂತ ಎಲ್ಲ ನೋಡಿದ್ದೆ.
ತೋರ್ಸ ಎಷ್ಟು ಮೀನು ಸಿಕ್ಕಿದೆ ಅಂದೆ ನೀನು. ತಾಳ ಹೊಸಿ ಕಾಳಿರಂಗಿದೆ ಗಡ, ಹಸಿ ಕಾಳ ಹಸಿ ಕಾಳ ಕಣ್ಣು ಬೀಳತ್ತಂತ ಈಗ ವಾಪಸ್.
ಫೋನ್ ಮಾಡಿ.
ನಮ್ಮದು ಹೊಳಿ ಬೈಗೆ ಮಟ್ಟಿಗೆ ಫಸ್ಟ್ ಈಗಲೇ ಹಾಕಿ ಹಿಡಿದ್ರೆ ಲೈಕ್.
ನಮ್ಮನೆ ಬಾ. ಬೆಳಿಗ್ಗೆ ಎಲ್ಲ ಲೇಟರ್ ನಮ್ಮನೆ ಬಾ. ಮತ್ತೆ ಮಗ ಮತ್ತೆ.
Okay okay bye bye. ಮೀನು ಸಿಕ್ಕಿತ ಸ್ವಾಮಿ ತೊಳಿ ನಂಗೆಲ್ಲ ಎಷ್ಟು ದೊಡ್ಡ ನಂಗೆ ಸಿಕ್ಕಿದೆ ಅಂತ ತೋರಿಸ್ಬೇಕಂದ. ಹೊಳೆ ಬೈಗೆ ಹಳೆ ಬೈಗೆ ಹೊಳೆ ಬೈಗಿ ಹೊಳೆ ಬೈಗಿ ಇದ ಇದ ಅಂಬ್ರಿ ಇದು ಎಂತ ಮೀನು ಅಂತ ಸಿಗತ್ತೆ? ದೊಡ್ಡದ ಎಂತ ದೊಡ್ಡದ ಎಂತ ಇದು ಎಂತ ಅಂತಾರಪ್ಪ ನೆನಪಾಯ್ತು ವಾಪಸ್. ಈ ಮೀನು ಹತ್ರ ನೆನಪು ಜಾಸ್ತಿ ಅಣ್ಣ.
ಹದಿನೆಂಟು,
ಹತ್ತೊಂಬತ್ತು
ಹತ್ತೊಂಬತ್ತು.
ಶ್ಯಾ ಹತ್ತೊಂಬತ್ತು ಹೊಳಿ ಬೈಗಿ ಇಡೀ ಒಂದು ತಟ್ಟಿ ಪುಲ. ಅದು ನಂಗೆ ಅಂದ್ರೆ ಬಲವಾದ ನಂಗೆ. ಒಂದು ಕೊಂಡಿಗೆ, ಎರಡು ಕೊಂಡಿಗೆ, ಹಾಂ ಎರಡು ನಂಗೆ, ಒಂದು ಈ ಮೀನು. ಏ ಈಗಲೇ ಗ್ರೂಪ್ ಹಾಕಿ ಬೆಚ್ಚದಿಲ್ಲ ಈಗ ತಗೊಂಬರ್ತಾನ ಒಂದು ಸಾವಿರ ರೂಪಾಯಿ ಮೇಲೆ ನೋಡು. ಹೌದು, ಈ ಅಂತ ಒಂದೊಂದು ಕಣಿ ಇದು ಕಣಿ, ಇದಕ್ಕೆ ನೂರು ರೂಪಾಯಿ ಕೊಡ್ಲಕ್ಕ ಒಂದಕ್ಕೆ. ಈ ಕೈಯಿಗೆ ಎಷ್ಟು ಇಡೀ ಕೈಯಾಗೆ ಎಷ್ಟು ದೊಡ್ಡದಿತ್ತು.
ಶೇ.
ನಾನು ಕೈ ಸ್ವಲ್ಪ ದೊಡ್ಡದಿಲ್ಲ, ಇಷ್ಟು ದೊಡ್ಡ ಕೈ ನಾನು ಅದು ತೋರುದಿಲ್ಲ ಬಿಡಿ. ಇಷ್ಟು ದೊಡ್ಡ ಕೈಗೆ ಅದು ಇದು ಇಷ್ಟು ಇಷ್ಟು ದೊಡ್ಡಗಿತ್ತು, ಇಡೀ ಒಂದು ಇಷ್ಟು ದೊಡ್ಡದಿತ್ತು. ಹಿಂಗೆ ಕಾಣ್ಲಕ್ಕ ಐದು ಮಿನಿಟ್ ಬೆಚ್ಚ ಕರೆಕ್ಟ್ ಲೈನ್ ಲೈನ ಬೆಚ್ಚ ಇತ್ತು ಒಂದೊಂದು ತೋರ್ಸ ಕಾಣೀಗ. ಇಷ್ಟಪ್ಪ ಹೊಳಿ ಬೈಗೆ ಸಿಕ್ಕಿತ್ತು. ಮತ್ತು ಈ ಇದು ಸ್ವಲ್ಪ ದೊಡ್ಡದಿಲ್ಲ, ಇದು ವೀಡ್ದಾಗೆಲ್ಲ ಸಣ್ಣ ಸಣ್ಣದಾಯ್ತು ಬರ್ತೀಯ ಅಂತಕ್ಕಂಥ ಅರ್ಥಿಲ್ಲ. ಮೊದಲು ಸಣ್ಣ ಸಣ್ಣ ಮೀನೆಲ್ಲ ಹಾಕ್ರೆ ದೊಡ್ಡ ದೊಡ್ಡದಾಯ್ತು ಬರ್ತಿತ್ತು, ಈಗ ದೊಡ್ಡ ದೊಡ್ಡದು ಹಾಕ್ರೆ ಇಷ್ಟು. ಟಾಟಾ ಬಾಯ್ ಬಾಯ್.